ಹಸಿದವರಿಗೆ ಹಲಸು, ಉಂಡವರಿಗೆ ಮಾವು ಎಂಬ ಮಾತಿದೆ. ಅದೇ ರೀತಿ ಹಲಸು ಮೇಲ್ನೋಟಕ್ಕೆ ಒರಟಾಗಿ ಮೈ ಮೇಲೆಲ್ಲ ಮುಳ್ಳು ರೀತಿಯಾಗಿ ಕಂಡ್ರು ಒಳಗಿರುವ ಹಣ್ಣು ಮಾತ್ರ ತುಂಬಾನೇ ಸಾಫ್ಟ್ ಅಂಡ್ ಸ್ವೀಟ್. ಹೀಗಾಗಿನೇ ಹಲಸಿನ ಹಣ್ಣನ್ನ ಇಷ್ಟಪಡದೆ ತಿನ್ನೋರು ಯಾರೂ ಇಲ್ಲ. ಆದ್ರೆ ಕೆಲವೊಂದು ಜನರು ಈ ಹಣ್ಣನ್ನ ತಿನ್ನಲೇಬಾರ್ದಂತೆ. ಅಪ್ಪಿತಪ್ಪಿ ಏನಾದ್ರೂ ತಿಂದ್ರೆ ಇವರ ಜೀವಕ್ಕೆ ತೊಂದರೆ ಇದೆಯಂತೆ. ಅದೇನು ಅಂತ ಹೇಳ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ಹಲಸಿನ ಹಣ್ಣು ನೋಡಲು ಎಷ್ಟು ಒರಟಾಗಿರುತ್ತೋ ಅಷ್ಟೇ ಸ್ವೀಟ್ ಕೂಡ ಆಗಿರುತ್ತೆ. ಹಲಸಿನ ಹಣ್ಣಿನ ಪ್ರತಿಯೊಂದು ಭಾಗವೂ ಆರೋಗ್ಯಕ್ಕೆ ಬಹಳ ಒಳ್ಳೆಯದೇ. ಇದರಲ್ಲಿ vitamin C, magnesium, carbohydrate, electrolyte, potassium ಹಾಗೂ ನಾರಿನಂಶಗಳು ಯಥೇಚ್ಛವಾಗಿರೋದ್ರಿಂದ ಇದೊಂದು ಹೆಲ್ದಿ ಫ್ರೂಟ್ಸ್. ಆದ್ರೆ ಕೆಲ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರೋರು ಮಾತ್ರ ಈ ಹಣ್ಣಿನಿಂದ ದೂರವಿದ್ರೆ ಒಳ್ಳೆಯದು. ಇಲ್ದಿದ್ರೆ ಅಪಾಯ ಅಂತೂ ಫಿಕ್ಸ್. ಹಲಸಿನ ಹಣ್ಣಿನಲ್ಲಿ ಹೆಚ್ಚಿನದಾಗಿ ನೀರಿನ ಅಂಶ ಮತ್ತು ಫೈಬರ್ ಅಂಶ ಇರುತ್ತೆ. ಹಲಸಿನ ತೊಲೆ, ಹಲಸಿನ ಬೀಜ ಮತ್ತು ಹಣ್ಣು ಎಲ್ಲವನ್ನ ಕೂಡ ತಿನ್ನಬಹುದು. ವಿಶೇಷವಾಗಿ ಈ ಹಣ್ಣನ್ನ ತಿನ್ನೋದ್ರಿಂದ ಪುರುಷರಿಗೆ ಸಾಕಷ್ಟು ಉಪಯೋಗವಿದೆ. ಇದರಲ್ಲಿರೋ ಅನೇಕ ಪೌಷ್ಟಿಕಾಂಶಗಳು ನಮಗೆ ಸೌಂದರ್ಯ ಮತ್ತು ಉತ್ತಮ ಆರೋಗ್ಯವನ್ನ ನೀಡ್ತದೆ. ಇದಲ್ಲದೆ ಹಲಸು ಪುರುಷರಲ್ಲಿ ವೀರ್ಯ ಬೆಳವಣಿಗೆ ಹೆಚ್ಚಿಸಿ ಸದೃಢವಾಗಿರುವಂತೆ ಮಾಡ್ತದೆ. ಚರ್ಮ ಮತ್ತು ಕೂದಲಿನ ಸಮಸ್ಯೆ ಎದುರಿಸುತ್ತಿರೋ ಪುರುಷರು ಹಲಸಿನ ಹಣ್ಣನ್ನ ತಿನ್ನೋದ್ರಿಂದ ಉತ್ತಮ ಫಲಿತಾಂಶವನ್ನ ಪಡೆಯಬಹುದು. ಹಲಸಿನ ಹಣ್ಣು ತಿಂದ್ರೆ ರಿಕೆಟ್ ಸಮಸ್ಯೆಯು ನಿಯಂತ್ರಣಕ್ಕೆ ಬರ್ತಂತೆ. ಜೊತೆಗೆ ರಕ್ತಹೀನತೆಯನ್ನ ಕೂಡ ನಿಯಂತ್ರಿಸಬಹುದು. ಆದ್ರೆ ಕೆಲವರು ಮಾತ್ರ ಹಲಸಿನ ಹಣ್ಣನ್ನ ತಿನ್ನಲು ಇಷ್ಟಪಡೋದಿಲ್ಲ. ಯಾಕಂದ್ರೆ ಇಂತಹ ಜನರು ಒಂದು ವೇಳೆ ಹಲಸನ್ನ ತಿಂದ್ರೆ ಆರೋಗ್ಯ ಸಮಸ್ಯೆ ಎದುರಿಸಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಅಜೀರ್ಣ ಸಮಸ್ಯೆಯಿಂದ ಬಳಲುತ್ತಿರುವವರು ಹಲಸಿನ ಹಣ್ಣಿನಿಂದ ದೂರವಿರುವುದೇ ಉತ್ತಮ. ಅಲ್ಲದೆ ಮಧುಮೇಹ ಸಮಸ್ಯೆಯಿಂದ ಬಳಲುತ್ತಿರುವವರು ಹಲಸಿನ ಹಣ್ಣನ್ನ ಸೇವಿಸಲೇಬಾರದು. ಇವುಗಳನ್ನ ತಿಂದ್ರೆ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗಾಗಿ ಮಧುಮೇಹದಿಂದ ಬಳಲುತ್ತಿರುವವರು ಹೆಚ್ಚಿನ ಪ್ರಮಾಣದಲ್ಲಿ ಹಲಸಿನ ಹಣ್ಣನ್ನ ತಿನ್ನಬಾರ್ದು. ಇನ್ನು ಗರ್ಭಿಣಿಯರು ಹಲಸಿನ ಹಣ್ಣನ್ನ ತಿನ್ನುವಾಗ್ಲೂ ಎಚ್ಚರಿಕೆ ವಹಿಸಬೇಕು. ಅದರಲ್ಲೂ ಗರ್ಭಾವಸ್ಥೆಯಲ್ಲಿ ಅಧಿಕ ರಕ್ತದ ಸಕ್ಕರೆಯಿಂದ ಬಳಲುತ್ತಿರುವ ಮಹಿಳೆಯರು ಇದನ್ನ ತಿನ್ನಲೇಬಾರ್ದು. ಗರ್ಭಿಣಿ ಮಹಿಳೆಯರು ಒಂದು ವೇಳೆ ಹಲಸನ್ನ ತಿನ್ಬೇಕು ಅನ್ಸಿದ್ರೆ ಮೊದಲು ವೈದ್ಯರ ಸಲಹೆಯನ್ನ ಪಡಿಬೇಕು. ಹಲಸು ರಕ್ತ ಹೆಪ್ಪುಗಟ್ಟುವಿಕೆಯನ್ನ ವೇಗಗೊಳಿಸುತ್ತದೆ. ಹೀಗಾಗಿನೇ ರಕ್ತ ಸಂಬಂಧಿತ ಕಾಯಿಲೆಗಳಿರುವವರು ಹಲಸಿನ ಹಣ್ಣನ್ನ ಸೇವಿಸುವುದನ್ನ ತಪ್ಪಿಸಬೇಕು. ಇನ್ನು ನಂಜು, ಹೊಟ್ಟೆ ನೋವು, ಕ್ಷಯ, ಅಂಡಾಶಯ ಮುಂತಾದ ಸಮಸ್ಯೆಗಳಿಂದ ಬಳಲುತ್ತಿರುವವರು ಹಲಸಿನ ಹಣ್ಣನ್ನ ತಿನ್ನಲೇಬಾರ್ದು. ಅಧಿಕ ತೂಕ ಮತ್ತು ಅಲರ್ಜಿ ಇರುವವರು ಕೂಡ ಈ ಹಣ್ಣನ್ನ ಸೇವಿಸಬಾರ್ದು ಅಂತಾರೆ ವೈದ್ಯರು.